ಹೇ ಮಾಧವ, ಮಧುಸೂದನ, ಮನೋಹರನೆ, ನಿನಗೆ ಶರಣಾದೆ ದೇವ. ಹೇ ಲಕ್ಷ್ಮೀಕಾಂತ, ಎನಿತು ಬಣ್ಣಿಸಲಿ ನಿನ್ನ ಲೀಲೆಯ. ಅಬ್ಬಾ, ಸಮಾಧಾನವಾಯಿತು. ಕೊನೆಗೂ ಕುರುಕ್ಷೇತ್ರ ಯುದ್ಧವು ಸಮಾಪ್ತಿಯಾಯಿತು. ನನಗಿದ್ದ ಅಪವಾದವೂ ದೂರವಾಯಿತು. ಅಲ್ಲ, ಈ ನಾರದ ಚಾಡಿಕೋರನಂತೆ, ಕಲಹಪ್ರಿಯನಂತೆ, ಹಲವು ಕಾಲದಿಂದಲೂ ನಾ ಭುವಿಯತ್ತನೇ ತೆರಲಿಲ್ಲ. ಆದರೂ ಕದನ ನಡೆದೇ ಬಿಟ್ಟಿತ್ತಲ್ಲ. ಇದಕ್ಕೆಲ್ಲ ಕಾರಣನು ಅವನೇ, ಆ ಕೃಷ್ಣನಲ್ಲವೇ? ಇರಲಿ, ಯುದ್ಧದ ಸಕಲ ಶ್ರೇಯಸ್ಸು ಅವನಿಗೇ ಇರಲಿ. ಸದ್ಯ ಅಪವಾದದಿಂದ ನಾನು ಪಾರಾದೆ. ನಾರಾಯಣ ನಾರಾಯಣ. ಆದರೆ ಯುದ್ಧವೇನೋ ಮುಗಿದು ಹೋಯಿತಲ್ಲ, ಭೂಭಾರ ಹರಣವಾಯಿತಲ್ಲ. ಇನ್ನೂ ಭುವಿಯಲ್ಲಿ ಕೃಷ್ಣನಿಗೇನು ಕೆಲಸ? ತನ್ನ ಅವತಾರವ ಕೊನೆಗೊಳಿಸಿ ಮರಳಿ ವೈಕುಂಠವ ಸೇರಬಾರದೆ? ಇಲ್ಲ, ಅವನೀಗ ಬರಲಾರ. ಎಷ್ಟಾದರೂ ಧರೆಯಲ್ಲಿ ನರನಾಗಿ ಹುಟ್ಟಿದ ಕೃಷ್ಣನು ಜನರ ಹೊಗಳಿಕೆಯ ಮಾತಿಗೆ ಬಂದಿಯಾಗಿ ಮರಳಿ ವೈಕುಂಠವ ಸೇರಲು ಮನ ಮಾಡುವನೇ? ಸಾಧ್ಯವಿಲ್ಲ. ಮನವೇಕೋ ಕದಡುತ್ತಿದೆ. ಸರಿ, ಈಗಲೇ ಮನೋವೇಗದಿಂದ ವೈಕುಂಠದತ್ತ ಸಾಗು. ನಾರಾಯಣ ತೇ ನಮೋ ನಮೋ, ಹರಿ ನರದ ಪೂಜಿತ ನಮೋ ನಮೋ, ನಾರಾಯಣ ತೇ ನಮೋ ನಮೋ, ನಾರದ ಪೂಜಿತ ನಮೋ ನಮೋ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ದೊರೆಯರಿಗೆ ಈ ನಾರದ ಋಷಿಯ ಪ್ರಣಾಮಗಳು.
ಮುನಿವರ್ಯರಿಗೆ ಸ್ವಾಗತ. ಬಹಳ ಸಮಯದ ಬಳಿಕ ವೈಕುಂಠದಲ್ಲಿ ತಮ್ಮ ದರ್ಶನವಾದಂತಿದೆ.
ಇದೇನು ನಾರದ, ಅಲೆಯಿಲ್ಲದ ಸಾಗರದಂತೆ ನಗುವಿಲ್ಲದೆ ನಿನ್ನ ವದನವು ಮುದುಡಿದೆಯೇತಕ್ಕೆ? ಏನು ಹೇಳಲಿ ಪಿತನೆ, ಶಶಿಯಿಲ್ಲದ ನಿಶಿಯಂತೆ ಕಳೆಗುಂದಿದ ವೈಕುಂಠವ ನೋಡಲು ಮನವೇಕೋ ಅಳುಕುತ್ತಿದೆ.
ನಾರದ, ನಿನ್ನ ಮಾತಿನ ಅರ್ಥವೇನು? ವೈಕುಂಠ ಕಳೆಗುಂದಲು ಸಾಧ್ಯವೇ?
ಸಿಡುಕದಿರಿ ಮಾತೆ, ಸಾವಧಾನದಿ ಮಾತ ಆಲಿಸಿ ದೇವಿ. ಹೇಳು ನಾರದ, ನಿನ್ನ ಮಾತಿನ ಅಂತರಾರ್ಥವೇನು? ಹಾಗಲ್ಲ ಪಿತನೆ, ಕೃಷ್ಣನ ಕೆಲಸವಾಯಿತಲ್ಲ. ಎಷ್ಟಾದರೂ ಧರೆಯಲ್ಲಿ ನರನಾಗಿ ಹುಟ್ಟಿದ ಕೃಷ್ಣನು ಜನರ ಹೊಗಳಿಕೆಯ ಮಾತಿಗೆ ಮರಳಿ ವೈಕುಂಠವ ಸೇರಲು ಮನ ಮಾಡಲಿಲ್ಲವೇಕೆ ದೇವ?
ಕೃಷ್ಣಾವತಾರದ ಉದ್ದೇಶವು ಇನ್ನೂ ಪೂರ್ಣಗೊಂಡಿಲ್ಲ ಮುನಿವರ್ಯ. ಅಷ್ಟಕ್ಕೂ ಕೃಷ್ಣನ ಹೊಗಳುತ್ತಾ ಜನ ನಿನ್ನ ಮರೆವರೆಂಬ ಭೀತಿಯೇ ನಿನಗೆ?
ಛೆ ಛೆ, ಅದು ಸಾಧ್ಯವೇ ಅಥವಾ ಸಾಧುವೇ? ಕೃಷ್ಣನಾದರೂ ನಿನ್ನದೇ ಅಂಶವಲ್ಲವೇ ಪಿತನೆ? ಎಂತಿದ್ದರೂ ನಾ ನಿನ್ನ ಭಜಕನಲ್ಲವೇ? ಅದಕ್ಕಾಗಿ ಈ ವೈಕುಂಠದಲ್ಲಿ ನಿನ್ನ ಪೂರ್ಣ ವೈಭೋಗವ ನೋಡುವಾಸೆ ಪ್ರಭು.
ಅವಸರಿಸದಿರು ನಾರದ. ಕುರುಕ್ಷೇತ್ರ ಯುದ್ಧದ ಬಳಿಕ ಕೃಷ್ಣನು ಸಂತಸದಿಂದ ಇರುವನೆಂದು ಭಾವಿಸಿದೆಯಾ ನಾರದ? ಸೈರಿಸು. ಕದನದಿ ಗೆದ್ದ ಪಾಂಡವರ ಪಾಳೆಯದ ಮನುಜರ ಮನದಿಂಗಿತವ ಆಲಿಸು ನಾರದ. ಕದನಾಂತರಂಗವ ವೀಕ್ಷಿಸು ನಾರದ. ಬಳಿಕ ಬಯಸಿದರೆ ನಿನ್ನ ಮನದ ಶಂಕೆಯ ಪರಿಹರಿಸುವೆ.
ಹೌದು ಮುನಿವರ್ಯ, ಕೃಷ್ಣನ ಕೀರ್ತಿಗೆ ಅಸೂಯೆ ಪಡದೆ ಅವನ ತೊಳಲಾಟವನ್ನು ಗಮನಿಸು ನಾರದ.
ಏನು, ಕೃಷ್ಣನ ತೊಳಲಾಟವೇ? ಅದಕ್ಕಾಗಿ ಕದನಾಂತರಂಗವ ವೀಕ್ಷಿಸಬೇಕೆ? ಆಗಲಿ ಮಾತೆ, ಆದರೆ ಕಲಿ ಪ್ರವೇಶವಾಗುತ್ತಿದೆ. ಈ ಸಮಯದಲ್ಲಿ ಭುವಿಯತ್ತ ತೆರಳುವುದು ಕ್ಷೇಮವಲ್ಲ. ಇಲ್ಲೇ ಇಣುಕಿ ನೋಡುವೆ.
ಕುರುಕ್ಷೇತ್ರ ಯುದ್ಧ ಮುಗಿದು ಅಧರ್ಮದ ಪತನವಾಯಿತು. ಹಸ್ತಿನಾವತಿಯಲ್ಲಿ ಧರ್ಮಜನ ಪಟ್ಟಾಭಿಷೇಕದೊಂದಿಗೆ ಭರತವರ್ಷದಲ್ಲಿ ಧರ್ಮದ ಪುನಃಸ್ಥಾಪನೆಯಾಯಿತು. ಹಸ್ತಿನಾವತಿಯಿಂದ ದ್ವಾರಕೆಯತ್ತ ತೆರಳಲು ನನಗಿದು ಸೂಕ್ತ ಸಮಯವು. ಅದಕ್ಕಾಗಿ ಪಾಂಡವರ ಸಮ್ಮತಿಯನ್ನು ಪಡೆದೆ. ತಂಗಿಯಾದ ಸುಭದ್ರೆಯೊಡನೆ ಹೇಳಲೆಂದು ಅಂತಃಪುರದ ಬಳಿ ಬಂದೆ. ಓಹೋ, ಬಂದೇ ಬಿಟ್ಟಳಲ್ಲ.
ಅನುಜೆಯ ಅಂತಃಪುರಕ್ಕೆ ಅಗ್ರಜನ ಅನಿರೀಕ್ಷಿತಾಗಮನವು ಆಂತರ್ಯದಲ್ಲಿ ಆಮೋದವ ತುಂಬಿರುವುದು. ಒಳಗೆ ಬಾರಣ್ಣ, ಸತ್ಕಾರವ ಸ್ವೀಕರಿಸು.
ಬೇಡ ಸುಭದ್ರ, ಸಭೆಯ ಸರಿಯುವ ಮೊದಲೇ ನಾನು ಇಲ್ಲಿಂದ ತೆರಳಬೇಕಾಗಿದೆ ತಂಗಿ.
ತೆರಳುವ ಸಮಯವೇ? ಎಲ್ಲಿಗೆ, ಯಾತಕ್ಕಾಗಿ?
ನಿನ್ನ ತವರೂರು ಇದಲ್ಲ ತಂಗಿ. ನೀನೀಗ ಪತಿಗೃಹದಲ್ಲಿರುವುದನ್ನು ಮರೆತೆಯಾ?
ಅಣ್ಣನ ಸಾನ್ನಿಧ್ಯವು ತವರಿನ ಸಾಮೀಪ್ಯದ ಸವಿಯನ್ನು ಸೂಸುವುದು ಸಹಜವಲ್ಲವೇ?
ಅದು ನಿಜ, ನಿನಗದು ಸಹಜ. ಆದರೆ ನಾನೀಗ ರಾಜಕಾರ್ಯದ ಪ್ರಯುಕ್ತ ದ್ವಾರಕೆಗೆ ತೆರಳಬೇಕಾಗಿದೆ ಸುಭದ್ರ.
ಇನ್ನೂ ಕೆಲವು ದಿನ ಕಳೆದರಾಗದೆ ಅಗ್ರಜ?
ಬೇಡ ಸುಭದ್ರ, ಕೃಷ್ಣನ ತಡೆಯಬೇಡ.
ಅಕ್ಕ, ಏನಿದು ವಿಚಿತ್ರ ನಿನ್ನೀ ಮಾತಿನ ರೀತಿಯು?
ಹೌದು ತಂಗಿ, ಎಂತಾದರೂ ಕೃಷ್ಣನು ದ್ವಾರಕೆಯ ಸೇರುವುದು ಉಚಿತವಲ್ಲವೇ? ನಮ್ಮೊಡನೆ ಯಾರಾದರೂ ಎಷ್ಟು ದಿನವಿದ್ದಾರು, ಯಾರಿದ್ದರೂ ನಮಗೇನು ಪ್ರಯೋಜನ ಹೇಳು ತಂಗಿ.
ಅಕ್ಕ ಪಾಂಚಾಲಿ, ಏನಿದು ಪರಿಹಾಸ? ನಿನ್ನ ಒಡವಾಗ್ನಿಯೊಳು ಸುಡುವುದೇತಕ್ಕೆ ಶ್ರೀಧರನ? ಪಟ್ಟವೇರಿದೊಡನೆ ಮುರಾರಿಯ ಮರೆತು ಮೆರವೇತಕೆ? ತರವೇ ಅಕ್ಕ ನಿನಗೀ ಮನದಿಂಗಿತವು?
ಬೇಡ ಸುಭದ್ರ, ಅವಳನ್ನು ತಡೆಯಬೇಡ. ಪಾಂಚಾಲಿಯ ಮನದ ಕ್ಲೇಶವು ಹರಿದು ಬಂದಾಗಲೇ ತಂದು ತಡೆಯಬಹುದು.
ಸುಭದ್ರ, ನೀನಾದರೂ ಕೇವಲ ಒಬ್ಬನೇ ಅಭಿಮನ್ಯುವಿನ ಕಳೆದುಕೊಂಡಿರುವೆ. ಆದರೆ ಆದರೆ ನಾನು ಈ ಕೃಷ್ಣನ ನಂಬಿ ನನ್ನೈವರು ಮಕ್ಕಳ ಕಳೆದುಕೊಂಡೆ ಸುಭದ್ರ. ಐವರು ಪುತ್ರರ ಕಳೆದುಕೊಂಡ ನಿರ್ಭಾಗ್ಯವಂತ ನಾನಾದೆ ಸುಭದ್ರ. ಹೇ ಕೃಷ್ಣ, ನೀನೇ ದೇವರೆಂದು ಬಗೆದ ನನಗೆ ನೀ ಕೊಟ್ಟ ವರವೇ ಇದು. ಹೇಳು ಕೃಷ್ಣ, ಹೇಳು.
ಅಕ್ಕ.
ಸಾವಧಾನ ದ್ರೌಪದಿ, ಸಾವಧಾನ.
ಹೆತ್ತ ಕರುಳ ಕುಡಿಗಳನ್ನೆಲ್ಲ ಕಳೆದುಕೊಂಡು ಇನ್ನೆಲ್ಲಿಯ ಸಮಾಧಾನ ಕೃಷ್ಣ? ಹೇಗೆ ಸಮಾಧಾನ? ಯಾರಿಗಾಗಿ ಈ ರಾಜ್ಯ? ಏತಕ್ಕಾಗಿ ಆ ಸಿಂಹಾಸನ? ಬೇಡ ಕೃಷ್ಣ, ಬೇಡ, ಸಾಕು, ನಿಲ್ಲಿಸು ನಿನ್ನ ಈ ನಾಟಕವ.
ಪಾಂಚಾಲಿ, ಏನು ನನ್ನ ನಾಟಕವೇ? ಯುದ್ಧದ ನಿರ್ಣಯವು ನಿನ್ನದೇ ಅಲ್ಲವೇ ದ್ರೌಪದಿ?
ನಿಜ ಕೃಷ್ಣ, ನನ್ನಿಂದಾಗಿಯೇ ಕುರುಕ್ಷೇತ್ರ ಯುದ್ಧ ನಡೆಯಿತೆಂದು ನಾ ಬಲ್ಲೆ ಮಾಧವ. ಆದರೆ ಆದರೆ ನಾ ನಿನ್ನ ಶ್ರೀರಕ್ಷೆಯ ನಂಬಿದೆ ಕೇಶವ. ನೀನು ಗೆಲುವನ್ನು ಒದಗಿಸುವೆ ಎಂದು ಬಯಸಿದೆ. ಆದರೆ ನೀನು ನನ್ನೆಲ್ಲ ಸೌಭಾಗ್ಯವನ್ನು ಅಳಿಸಿದ ಬಳಿಕ ಗೆಲುವು ನೀಡಿದೆ. ಇದು ಸರಿಯೇ ಕೃಷ್ಣ?
ಲೋಕ ನಿಯಮವ ಮೀರಿದ ಬಯಕೆಯು ತರವಲ್ಲ ದ್ರೌಪದಿ. ಕತ್ತಲೆಯ ಸಂಯೋಗವಿಲ್ಲದೆ ಬೆಳಕು ಬಾರದು ಕೃಷ್ಣೆ. ಈ ಲೋಕದಲ್ಲಿ ಏನನ್ನೂ ಕಳೆದುಕೊಳ್ಳದೆ ಯಾವುದೂ ದೊರೆಯದೆಂಬ ಸತ್ಯವ ಮರೆತೆಯಾ ಪಾಂಚಾಲಿ? ಅದರಲ್ಲೂ ಯುದ್ಧವೆಂದರೆ ಸಾವು ನೋವುಗಳು ಇವೆ ಎಂಬ ಸತ್ಯದ ಮರೆತ ನೀಡಬಲ್ಲುವೆ?
ಸಾಕು ಸಾಕು ಕೃಷ್ಣ, ಸಾಕು, ನಿಲ್ಲಿಸು ನಿನ್ನ ಈ ಉಪದೇಶವ.
ವಂದಿಸುತ್ತಿದ್ದೇನೆ ದೇವ. ಮಹಾರಾಣಿಯವರಿಗೆ ಪ್ರಣಾಮಗಳು.
ಶುಭವಾಗಲಿ. ಏನು ಸಖಿ, ಆತುರದಿಂದ ಇತ್ತ ಬಂದ ಕಾರಣವೇನು?
ದೇವ, ಆಸ್ಥಾನದಲ್ಲಿ ಅನಾಹುತವಾಗುತ್ತಿದೆ.
ಧರ್ಮಜನ ಆಸ್ಥಾನದಲ್ಲಿ ಅನಾಹುತವೇ? ಯಾರಿಂದ ಸಖಿ? ಅದೆಂತ ಸಾಧ್ಯ?
ದೇವ, ವಿಶ್ರಾಂತಿಯ ಸಮಯದಲ್ಲಿ ಹರಟುತ್ತಿದ್ದ ಭೀಮಾರ್ಜುನರು ತಮ್ಮ ಶೌರ್ಯದ ಬಗ್ಗೆ ಚರ್ಚಿಸುತ್ತಾ ಇದೀಗ ಪರಸ್ಪರ ಹೋರಾಟಕ್ಕಿಳಿದಿರುವರು. ಇದರಿಂದ ಕನಲಿದ ಮಾತೆ ಕುಂತಿದೇವಿಯವರು ತಮ್ಮನ್ನು ಕರೆತರಲು ನನ್ನನ್ನು ಕಳುಹಿಸಿದರು ದೇವ.
ಏನು, ಪಾಂಡು ಪುತ್ರರೊಳಗೆ ಹೋರಾಟವೇ? ಅಕಟಕಟ!
ವಿಪರೀತವೇನಿದು? ಹಸ್ತಿನಾಪುರದಲ್ಲಿ ನಿಜವಾಗಿ ಏನು ನಡೆಯುತ್ತಿದೆ ಅಣ್ಣ?
ಕಾದ ಕಬ್ಬಿಣಕ್ಕೆ ನೀರೆರೆದರೂ ಕ್ಷಣದಿ ತಣಿಯದು ತಂಗಿ. ಸರೋವರದಿ ಜನಿಸಿದ ಅಲೆಯೊಂದು ಹಲವಾರು ಪ್ರತ್ಯಲೆಗಳು ಸೃಷ್ಟಿಸುವುದು ಸಹಜ ತಾನೆ. ತಡ ಮಾಡುವುದು ತರವಲ್ಲ ಭದ್ರೆ. ನಾನೀಗಲೇ ಅತ್ತ ತೆರಳುವೆ.